Hi, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸ್ವಲ್ಪ ಪರವಾಗಿಲ್ಲ, ಓಕೆ. ಅಂದರೆ ಪೂರ್ತಿ ಸರಿಯಾಗಿದೆ ಅಂತಲ್ಲ, ಹಂಗಾರೆ ನೋವು ನೋವಿದೆ, ಬ್ಯಾಕ್ ಪೇಯ್ನ್ ಇದೆ, ಸ್ವಲ್ಪ ಕಾಲು ನೋವಿದೆ. ರಾತ್ರಿ ನಿನ್ನೆ ಇಂಜೆಕ್ಷನ್ ಮಾಡಿಸ್ಕೊಂಡು ಬತ್ತಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತು. ಡಾಕ್ಟರ್ ಹೇಳಿದರು, ಅದೇ ನರ ಏನಾದರೂ ವೀಕ್ ಆಗಿದ್ದರೆ, ಸ್ವಲ್ಪ ಏನೋ ಜಜ್ದಂಗೆ ಆಗಿದ್ರೆ, ಈ ರೀತಿ ಏನಾದರೂ ಆಗಿದರೆ ಈ ಥರ ನೋವು ಬರುತ್ತೆ. ಅಂದರೆ ಅದರಲ್ಲಿ ಕೋಲ್ಡ್ ಅಲ್ವಾ, ಮನೆ ಒಳಗಡೆ ಎಲ್ಲ ಸ್ಲಿಪ್ಪರ್ ಹಾಕ್ಕೊಂಡು ಓಡಾಡಿ, ಮತ್ತು ಕೈಗೆ ಪಾತ್ರೆ ತೊಳೆದ ಗ್ಲೌಸ್ ಹಾಕ್ಕೊಂಡು ತೊಳೀರಿ ಅಂತ ಹೇಳಿದ್ರು. ನಾನು ಹೇಳಿದೆ, ಪಾತ್ರೆ ಎಲ್ಲ ಜಾಸ್ತಿ ಎಲ್ಲ ತೊಳೆಯೋಕೆ ಹೋಗಲ್ಲ. ಪಾತ್ರೆ ಆಗ್ಬೋದು, ಬಟ್ಟೆ, ಮನೆ ಒರೆಸೋದೆಲ್ಲ ಮಾಮೂಲಿ ಕೆಲಸ ಮಾಡೋಕೆ ಬರ್ತಾರಲ್ವ, ಅವರೇ ಮಾಡ್ಕೊಳ್ತಾರೆ ಸರ್. ಆದರೂ ಆದರೂ ಅವ್ರು ಹೇಳಿದ್ರು, ಅದೇ ನಿಮ್ಗೆ ಇಷ್ಟೊಂದು ಮೂರು ಮೂರು ಆಪ್ರೇಷನ್ ಆಗಿದೆ, ಮತ್ತು ಏನಾದ್ರು ನರ ಏನಾದರೂ ಸ್ವಲ್ಪ ವೀಕ್ ಆಗಿರ್ಬೋದು ಅಥವಾ ಒತ್ತದಂಗೆ ಆಗಿರ್ಬೋದು, ನೋಡಿ ಅದರಿಂದ ಈ ಥರ ಆಗ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಒಂದು ಹದಿನೈದು ದಿನಕ್ಕೆ ಮೆಡಿಷನ್ ಕೊಡ್ತೀನಿ. ವಾಸಿ ಆದರೆ ಸ್ವಲ್ಪ ಇದರಲ್ಲಿ ನಿಮಗೆಲ್ಲ ನೋವು ಕಡಿಮೆ ಆಗಿ ಸ್ವಲ್ಪ ನರಗಳು ಸ್ಟ್ರೆಂತ್ ಹಂಗೆ ಮಾಡ್ತೀನಿ ಮೆಡಿಷನ್ ಕೊಟ್ಟು ಅಂತೇಳಿ ಮಾತ್ರೆಗಳೆಲ್ಲ ಕೊಟ್ಟರು. ತಗೊಂಡು ಎಲ್ಲ ಇಟ್ಟೆ ಮಾತ್ರೆಗಳೆಲ್ಲ ಇಟ್ಟಿರ್ಬೋದು. ನೋಡೋಣ, ಒಂದು ಹದಿನೈದು ದಿನ ತೊಗೊಂಡು ನೋಡ್ತೀನಿ. ಈ ನೋವು ಒಂದಿಲ್ಲ ಅಂದರೆ ನಾನು ಏನು ಕೆಲಸ ಬೇಕಾದ್ರೂ ಮಾಡ್ತೀನಿ. ನೋವು ಅಂತಂದರೆ ಯಾರ ಕೈಲಿ ತಾನೇ ತಡ್ಕೊಳ್ಳೋಕ್ಕಾಗುತ್ತೆ? ಅದು ಆ ನೋವಲ್ಲೂ ಕೂಡ ಕೆಲಸ ಮಾಡಲೇಬೇಕು, ಅನಿವಾರ್ಯ. ಬೇರೆ ಯಾರಿಲ್ಲ, ಮೂರು ಟೈಮ್ ಅಡುಗೆ ಮಾಡಲೇಬೇಕು. ಬಾಣಂತಿ ಅಂದರೆ ಶೈಲು ನೋಡ್ಕೊಳ್ಳೇಬೇಕು, ಪಾಪನ್ನು ನೋಡ್ಕೋಬೇಕು, ಅವ್ರಿಗೆ ಸ್ನಾನ ಮಾಡಿಸೋದು, ಅವ್ರ ಕೆಲಸಗಳು, ನಮ್ಮ ನನ್ನ ಕೆಲಸಗಳು, ಆಮೇಲೆ ಬುಜ್ಜಿ ಬೇಬಿ ನೋಡ್ಕೊಳ್ಳೋಕೆ ಒಂದು ಬೇಕೇ ಬೇಕು. ಅವನು ಚಿಕ್ಕ ಮಗುಗಿಂತ ಹೆಚ್ಚು ಇಲ್ಲಾಂದ್ರೆ ಮುನ್ಸ್ಕೊಂಡು ಹೊತ್ಕೊಂಡು ಮೂಲೆಯಲ್ಲಿ ಕೂತ್ಕೊಬಿಡ್ತಾನೆ. ಯಾಕೆಂದ್ರೆ ಅವ್ನಿಗೆ ಇನ್ನೊಂದು ಸರಿ ಅವ್ನಿಗೆ ಫೀಲ್ ಅಂದರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಅವನು ತುಂಬ ಫೀಲ್ ಮಾಡ್ಕೊಳ್ತಾನೆ. ಯಾಕೆಂದರೆ ಶೈಲು ಆಗ್ಬೋದು, ನಾನಾಗ್ಬೋದು, ಅವನ್ನ ತುಂಬ ಕೇರ್ ಮಾಡ್ತಾಯಿದ್ದೀವಿ. ಮನೇಲಿ ಸುನಿಲ್ ಇಲ್ಲ, ಇಲ್ಲಿ ಇಲ್ಲದೆ ಇರೋ ಕಾರಣ. ಯಾಕೆಂದರೆ ಅವನಿಗೆ ಇಲ್ಲಿವರೆಗೂ ಅವನು ಒಬ್ಬನೇ ಪಾಪು, ತುಂಬ ನಮಗೆ ಅಟ್ಯಾಚು. ಶೈಲುಗೂ ನನಗೂ ಎನಿ ಟೈಮ್ ಅಂತ ತೊಡೆ ಮೇಲೆ ಮಲ್ಕೊಳ್ಳೋದು, ನಮ್ಮ ಹೊಟ್ಟೆ ಮೇಲೆ ಬಂದು ಮಲ್ಕೊಳ್ಳೋದು. ಅಷ್ಟು ದೊಡ್ಡವನಾದ್ರೂ ಅವನನ್ನ ಪ್ರತಿಯೊಬ್ಬರು ಕೂಡ ನಾವೇ ಅವ್ನಿಗೆ ತಿನ್ನಿಸೋದು, ಅವ್ರ ಅಮ್ಮ ನಾನು ಎಲ್ಲ ತಿನ್ನಿಸೋದು. ಆಮೇಲೆ ನಮ್ಮ ಮಧ್ಯದಲ್ಲಿ ಮಲ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಿದ್ದೆ ಈ ಟೈಮಲ್ಲಿ ನಿಜವಾಗ್ಲೂ. ಅದಕ್ಕೆ ಹೇಳೋದು, ಯಾರೇ ಮಕ್ಕಳು ಮಾಡ್ಕೋಬೇಕಾದ್ರು ಮಕ್ಕಳು ಸ್ವಲ್ಪ ಚಿಕ್ಕವರಾಗಿದ್ದಾಗಲೇ ಮಕ್ಕಳು ಮಾಡ್ಕೋಬೇಕು ಅಂತ. ಇವಾಗ ಬುಜ್ಜಿಗೆ ಅತಿ ಜಾಸ್ತಿ ತಿಳಿಯೋದು ಇಲ್ಲ. ಎಲ್ಲ ಇವಾಗ ತಿಳುವಳಿಕೆ ಚೆನ್ನಾಗಿದೆ. ಏನು ನನ್ನನ್ನು ಇಷ್ಟು ಪ್ರೀತಿ ಮಾಡಿದವರು ನನ್ನನ್ನು ಇಷ್ಟು ಸಡನ್ಲಿ ದೂರ ಮಾಡಿಬಿಟ್ರು, ಪಾಪು ನೋಡ್ಕೊಳ್ತಾರೆ ಅನ್ನೋ ಒಂದು ಅವನ ಮನಸ್ಸಿಗೆ ಬೇಜಾರು ಕೂಡ ಇದೆ. ಹಾಗಾಗಿ ಅವನ್ನ ತುಂಬಾ ಕೇರ್ ಮಾಡಬೇಕು. ಯಾಕೆಂದರೆ ಮೊನ್ನೆ ಒಂದು ಕೆಲಸ ಮಾಡಿದ್ದಾನೆ ನನ್ನ ಪಾಪಗೋಸ್ಕರ. ಪಾಪಗೆ ನನ್ನ ತೊಡೆ ಮೇಲೆ ಮಲ್ಕೊಂಡು ಮುದ್ದಾಡ್ತಾಯಿದ್ದೆ ಪಾಪನ, ಚಿನ್ನ ಮಗ ಮುದ್ದು ಮಗ ಅಂದ್ಕೊಂಡು. ಅವ್ನು ಕೇಳ್ದ, ಅಮ್ಮ ನೀನು ಕೂಡ ನನ್ನನ್ನು ಇದೇ ರೀತಿ ಸಾಕ್ತಿದ್ದ, ನೀನು ಹಿಂಗೆ ಮುದ್ದಾಡ್ತಿದ್ದೆ, ಹಿಂಗೆ ಮಾಡ್ತಿದ್ದೆ ಅಂತ. ಹ್ಞೂ ಮಗನೇ ಅಂದ್ಬಿಟ್ಟು ನಾನು ಅವ್ನಿಗೆ ಹೇಳ್ಬಿಟ್ಟು ಪಾಪು ಕಡೆ ಗಮನ ಕೊಟ್ಟಿದ್ದೀನಿ. ಒಂದು ದಿಂಬು ತಗೊಂಡು ಬಂದು ನ ಮೇಲೆ ಇಟ್ಬಿಟ್ಟು ಹೊಂಟೋದ, ಪಾಪನ ಹಿಂಗೆ ಎತ್ಕೊಂಡಿದ್ದೆ. ಆ ಟೈಮಲ್ಲಿ ಬೇಜಾರಾಯ್ತು. ಆಗ ಒಂದು ಎರಡು ಏಟು ಹೊಡೆದ್ಬಿಟ್ಟು ಆಮೇಲೆ ಕೇಳಿದೆ, ಯಾಕೋ ಏನಾಯಿತು, ಏನಕ್ಕೆ ಹಿಂಗೆ ಮಾಡಿದೆ ಅಂದರೆ, ನನಗೆ ಹೊಟ್ಟೆ ಉರಿ ಬಂತು ಅಮ್ಮ, ನೀನು ನನ್ನನ್ನು ಮುದ್ದು ಮಾಡ್ತಾ ಇಲ್ಲ ಪಾಪನ ಮುದ್ದು ಮಾಡ್ತೀಯ ಅಂತ ಹೇಳ್ಬಿಟ್ಟು ಅಂತ. ಅವಾಗ ಕೂರ್ಸ್ಕೊಂಡು ತಿಳಿಸಿ ಹೇಳಿದೆ, ಇಲ್ಲ ಮಗನೇ ನಿನ್ನನ್ನು ಹಿಂಗೆ ಸಾಕಿರೋದು, ಅವ್ನು ಇನ್ನೂ ಚಿಕ್ಕ ಪುಟಾಣಿ ಪಾಪು, ಅವ್ನು ಎದ್ದು ಓಡಾಡಲ್ಲ ಏನಿಲ್ಲ, ಅವ್ನು ಹಿಂಗೆ ನೋಡ್ಕೋಬೇಕಲ್ವಾ ಅಂತ ಅವ್ನಿಗೆ ಹೇಳಿದೆ. ಹಾಗಾಗಿ ಅವನ ಬುಜ್ಜಿ ಬೇಬಿನ ತುಂಬಾ ಕೇರ್ ಮಾಡ್ತೀವಿ, ಅವ್ನು ಯಾವಾಗಲೂ ದೂರ ಇಟ್ಟಿಲ್ಲ. ಆದರೂ ಅವ್ನಿಗೆ ಆ ಫೀಲು, ಅವ್ನು ಎನಿ ಟೈಮ್ ಅವ್ರ ಅಮ್ಮನ ಹತ್ರನೇ ಮಲಗ್ತಿದ್ದ. ಅಂದರೆ ಇವಾಗಲೂ ಕೂಡ ಶೈಲು ಫ್ರೀ ಸಿಕ್ಕಿದಾಗ ಅವ್ನು ಸ್ಕೂಲಿಂದ ಬಂದಮೇಲೆ ಅವ್ನು ಸ್ನಾನ ಮಾಡ್ಕೊಂಡು ಒಳಗಡೆ ಹೋದಾಗ ಬಾ ಪಾಪು ತೊಟ್ಲಲ್ಲಿ ಮಲಗಿದ್ರೆ ಈಗ ನನ್ನ ಹತ್ರ ಮಲ್ಕೋ ಹಿಂಗೆಲ್ಲ ಹೇಳ್ತಾಳೆ. ಆದರೂ ಕೂಡ ಅವನಿಗೆ ಸಮಾಧಾನ ಆಗ್ತಾಯಿಲ್ಲ ಅವನಿಗೆ. ಏನು ಮಾಡೋದಲ್ವ ಮಕ್ಕಳು ಅಂದರೆ. ಅದಕ್ಕೆ ಹೇಳೋದು, ಮಕ್ಕಳು ಇನ್ನೂ ಒಂದು ಎರಡು ವರ್ಷ ಮೂರು ವರ್ಷ ಇದ್ದಾಗ ಇನ್ನೊಂದು ಮಗು ಆಗ್ಬಿಟ್ರೆ ಅವ್ರಿಗೆ ಗೊತ್ತೇ ಆಗಲ್ಲ. ಈಗ ಬುಜ್ಜಿ ಬೇಬಿಗೆ ಆರು ವರ್ಷ, ಈಗ ಹುಟ್ಟಿರೋ ಪಾಪುಗೆ ಈಗ ಇಪ್ಪತ್ತು ದಿನ. ಹಾಗಾಗಿ ಅವನಿಗೆ ಸ್ವಲ್ಪ ಫೀಲ್ ಇದೆ. ಆದರೂ ಕೂಡ ಅವ್ನು ಚೆನ್ನಾಗಿ ನೋಡ್ಕೋಬೇಕು. ಅಂಥದ್ರಲ್ಲಿ ನನ್ನ ಹುಷಾರಿಲ್ಲ ಅನ್ನೋದೊಂದು ನನಗೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ. ಇವಾಗ ನೋಡಿ ರೈಟ್ ಸೈಡ್ ಫುಲ್ಲು ನನಗೆ ಈ ಜ ಈ ಜಾಗ ನೋವು ಸ್ಟಾರ್ಟ್ ಆಗುತ್ತೆ ಮೊದಲು ಈ ಜಾಗ, ಆಮೇಲೆ ಎರಡು ಕಾಲು ಫುಲ್ ನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆವತ್ತಿಂದ ಬರೀ ಚಿತ್ರಾನ್ನ, ಪುಳಿಯೋಗರೆ, ಬೇಗ ಬೇಗ ಯಾವುದಾಗುತ್ತೆ ಉಪ್ಪಿಟ್ಟು ಈ ಥರನೇ ಮಾಡಿಕೊಡ್ತಾಯಿದ್ದೆ. ಇವತ್ತು ಪಾಪ ಅವ್ರು ತಾನೇ ಅದನ್ನೇ ಏನು ತಿಂತಾರೆ ಅಲ್ವಾ, ಚಪಾತಿನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಇವಾಗ ನಾನು ಮೊದಲಿಗೆ ಬಿಸಿನೀರು ಕಾಯಿಸ್ಕೊಂಡು ಕುಡಿದುಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಆ ನಂತರ ನಾನು ಅದೆಲ್ಲ ಅವ್ರುಗಳಿಗೆ ಮಾಡಿಕೊಡ್ಬೇಕು. ಟೈಮ್ ಆಗಿದೆ, ಆರೂವರೆ ಆಗಿಬಿಟ್ಟಿದೆ ಆಲ್ರೆಡಿ. ನಾನು ಆರು ಗಂಟೆಗೆ ಎದ್ದೆ, ಆಮೇಲೆ ರೆಡಿಯಾಗಿ ಬರೋ ಅಷ್ಟರಲ್ಲಿ ಇಷ್ಟ ಆಗಿದೆ. ನಮ್ಮ ಮನೆಯವರು ಹಾಲು ಬಾಳೆಕಾಯಿ ಎಲ್ಲ ತಗೊಂಡು ಬರ್ತೀನಿ ಅಂದ್ಬಿಟ್ಟು ಹೋದರು. ಚಪಾತಿ ಜೊತೆ ಬಾಳೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳು ಕೂಡ ನೆನೆಸಿದ್ದೀನಿ ನೋಡಿ. ಆಲೂಗೆಡ್ಡೆ ಎಲ್ಲ ಹಾಗೇ ಇದೆ, ಆಲೂಗೆಡ್ಡೆ ಎಲ್ಲ ಯಾರಿಗೂ ಬೇಡ, ಅದು ನಾನಂತೂ ತಿನ್ನಲ್ಲ, ಇನ್ನು ಶೈಲಿಗೂ ಕೊಡೋದಿಲ್ಲ. ನಮ್ಮ ಮನೆಯವರೊಬ್ರಿಗೆ ಇಷ್ಟ, ಹಾಗಾಗಿ ಬೇಡ ಅವ್ರಿಗೂ ಕೊಡೋದು ಬೇಡ ಆಲೂಗೆಡ್ಡೆನ ಇವಾಗ ಅಂತ ಹೇಳ್ಬಿಟ್ಟು ಶೀತ ಅಂತೇಳಿ ಬಾಳೆಕಾಯಿನೇ ತೊಗೊಂಡು ಬನ್ನಿ ಅಂತಂದಿದ್ದೀನಿ. ಚಪಾತಿ ಹಿಟ್ಟು ಕೂಡ ರಾತ್ರಿ ನಿಜವಾಗ್ಲೂ ಕಲ್ಸೋಕ್ಕಲ್ಲ, ಏನೂ ಆಗ್ತಾಯಿರಲಿಲ್ಲ ನನ್ನ ಕೈಯಿಂದ. ನೋಡಿ ಹೆಂಗೆ ಕಲಸಿಟ್ಟಿದ್ದೀನಿ ಗೊತ್ತಾ, ನಗ್ದು ಬಿಡ್ತೀರ. ಅಂದರೆ ಬೆಳಗ್ಗೆ ಟೈಮಿಗೆ ಮಿಕ್ಸ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಕಲಸಿಟ್ಟಿರುವಂಥ ಒಂದು ಚಪಾತಿ ಹಿಟ್ಟು ನೋಡಿ. ಯಾವುದನ್ನು ಸೇಫ್ ಮಾಡಿಬಿಟ್ಟು ಎಲ್ಲ ಇದು ಮಾಡಲಿಲ್ಲ, ಸುಮಾರಾಗಿ ಕಲಿಸ್ಬಿಟ್ಟು ಹಾಗೇ ಇಟ್ಟೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ಕೊಂಡು ರೆಡಿ ಮಾಡ್ಕೊಳ್ತೀನಿ ಚಪಾತಿ ಹಿಟ್ಟನ್ನು. ಬುಜ್ಜಿ ಬೇಬಿ ಬಾಕ್ಸ್ಗಳೆಲ್ಲ ರಾತ್ರಿನೇ ವಾಶ್ ಮಾಡಿಟ್ಬಿಟ್ಟೆ ನಾನು. ಇವಾಗ ಹೋಗೋ ಗಡಿಬಿಡಿಲಿ ಅವ್ನಿಗೆಲ್ಲನೂ ಮಾಡ್ಕೊಡೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟೆ. ಮೂರು ಮೂರು ಥರ ಮಾತ್ರೆ ಕೊಟ್ಟಿದ್ದಾರೆ. ಮತ್ತು ಇನ್ನೂ ಒಂದು ಹಾಸ್ಪಿಟಲ್ಗೆ ಹೋಗಿದ್ದೆ, ಎರಡೆರಡು ಹಾಸ್ಪಿಟ್ಲಿಗೆ ಹೋಗಿದ್ದು ಬಂದೆ ನಾನು. ಏನಾದ್ರು ಈ ನರಗಳು ಮತ್ತು ಮೂಳೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡೋಗಿದ್ರು ನಮ್ಮ ಮನೆಯವರು. ಅಲ್ಲಿ ಡಾಕ್ಟ್ರು ಬರೋದು ಲೇಟು ಅಂದರು, ಎಂಟು ಗಂಟೆ ಮೇಲಾಗುತ್ತೆ ಅಂದರು. ನಾವು ಹೋಗಿದ್ದು ಆರು ಗಂಟೆಗೆ ಹೋಗಿದ್ದು ಅಲ್ವಾ, ಇಲ್ಲಿ ನಾವು ಮಾಮೂಲಿ ತೋರ್ತಾ ಇದ್ವಲ್ಲ, ಅಲ್ಲೇ ಹೋಗ್ಬಿಟ್ಟು ತೋರಿಸ್ಕೊಂಡು ಬಂದೆ. ನೋಡೋಣ ಇದೇನಾರು ಆಗಲಿಲ್ಲ ಅಂದರೆ ನರ ಡಾಕ್ಟ್ರ್ ಅಲ್ಲಿಗೆ ಹೋಗ್ಬಿಟ್ಟು ಒಂದ್ಸರಿ ತೋರ್ತೀನಿ. ಇದು ಮಾತ್ರೆಗಳು ಎಲ್ಲ ಕರೆಕ್ಟಾಗಿ ತೋರ್ಸೋಂಗಿಲ್ಲ, ಹಂಗಾಗಿ ನಾನು ಉಲ್ಟಾ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹದಿನೈದು ದಿನಕ್ಕೆ ಕೊಟ್ಟಿದ್ದಾರೆ, ಹದಿನೈದು ದಿನದ ಮಾತ್ರೆ ಅಂತ ಹೇಳಿ ಹದಿನೈದು ಮಾತ್ರೆ ಅಂತ ಹೇಳಿದ್ರು ನನಗೆ ಮೋಸ್ಟ್ಲಿ. ಹದಿನೈದು ದಿನಕ್ಕೆಲ್ಲ ಹದಿನೈದು ಮಾತ್ರೆ ಅರ್ಧ ಅರ್ಧ ಒಂದು ತಿಂಗಳು ತಗೊಳಕ್ಕೆ ಕೇಳಿರೋದು ಅಂತ ಅಂದ್ಕೊಳ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಹದಿನೈದು ಮಾತ್ರೆ ಇದೆ, ಅರ್ಧ ಅರ್ಧ ಅಂದರೆ ಒಂದು ತಿಂಗಳು ಕೊಟ್ಟಿದ್ದಾರೆ. ತಗೊಳ್ಳಿ ನರಗಳೆಲ್ಲ ಸ್ಟ್ರೆಂತ್ ಆಯ್ತದೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಯಾವುದೋ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಮತ್ತು ನೋವಿನ ಮಾತ್ರೆ ಅಷ್ಟು ಕೊಟ್ಟಿದ್ದಾರೆ. ಎರಡು ಕಾರ್ಡು.
ಈ ಮಾತ್ರೆ ಎಲ್ಲ ಕುಡಿತೀವಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಗ್ಯಾಸ್ಟ್ರಿಕ್ ಮಾತ್ರೆನೇ ಕೊಟ್ಟಿರ್ತಾರೆ. ಬೆಳಗ್ಗೆ ಖಾಲಿ ಹೊಟ್ಟೆಲ್ಲೇ ಕುಡಿದ್ಬಿಡಿ ಅಂತ ಹೇಳ್ಬಿಟ್ಟು. ಬಿಸಿ ನೀರಲ್ಲಿ ಮಾತ್ರೆ ಕುಡಿಯೋಲ್ಲ, ತಣ್ಣೀರಲ್ಲಿ ಮಾತ್ರೆ ಕುಡಿತೀನಿ. ಬಿಸಿ ನೀರು ಆಮೇಲಿಂದ ಕುಡಿತೀನಿ. ಯಾವಾಗಲೂ ಮಾತ್ರೆನ ಬಿಸಿ ನೀರಲ್ಲಿ ಕುಡಿಬಾರ್ದಂತೆ, ತಣ್ಣೀರಲ್ಲೇ ಕುಡಿಬೇಕಂತೆ. ನಮ್ಮ ಮನೆಯವರು ಹಾಲು ಎಲ್ಲ ತರಲಿ, ಸಿಗ್ತೀನಿ.
ಏನೋ ಟೀ ಪುಡಿ ಟೀ ಪುಡಿ ಅದು ಏನದು?
ಬೆಲ್ಲದ ಪುಡಿ ಕಣ್ರಿ.
ಬೆಲ್ಲದ ಪುಡಿ ಆ ಥರ ಮಾಡ್ಕೊಂಡಿದೆ.
ಹಾಂ, ಆರ್ಗ್ಯಾನಿಕ್ ಪೌಡ್ರ್ ತಂದಿದ್ದಲ್ಲ ಬೆಲ್ಲದ್ದು, ಯಾಕೆ ಹುಡುಕ್ತಿದ್ರಾ?
ಹಾಕ್ಲಿಲ್ಲ ಅದೇ ಅವತ್ತು ಅಂತ ಹಾಕ್ಲಿಲ್ಲ ನಾನು.
ಹಾಂ, ಇನ್ನೇನು
ಅದು ಬೆಲ್ಲ ಹಾಕೊಂಡು ಎಲ್ಲ ಒಂದು ಸ್ವಲ್ಪ ಸಕ್ಕರೆ ಥರ ಹಾಕೊಂಡು ಸ್ವಲ್ಪ.
ಖಾಲಿ ಆಗ್ಬಿಟ್ಟದಂತ.
ಹ್ಞೂ.
ಉಂಡೆ ಬೆಲ್ಲ ಕೆಳಗಡೆ ಐತೆ, ಇಲ್ಲಿ ನೋಡಿ, ಇದು ಸಕ್ಕರೆ ಪುಡಿನೇ. ಮತ್ತು ಇನ್ನೊಂದೆಲ್ಲಪ್ಪ ಇಲ್ಲಿ ಇಟ್ಟಲ್ಲ.
ಆಯ್ತು ಬಿಡೋದಿಲ್ಲ ಬನ್ನಿ.
ಊಟ ಇಲ್ಲೆಲ್ಲ ಇತ್ತು ಕಣ್ರಿ, ಇನ್ನೊಂದು ಅದೆಲ್ಲ ಇಟ್ಬಿಟ್ಟಿದ್ದೀನಿ.
ಅಲ್ಲೇ ಬಾಕ್ಸ್ ಇಲ್ಲ ಆಚೆ.
ಬಟ್ ಇದು ಬಾಕ್ಸಲ್ಲಿ ಐತೆ ನೋಡಿ, ಇಲ್ಲೊಂದು ಚೂರು ಬೆಲ್ಲದ ಪುಡಿ ಅದ ಕೆಳಗಡೆ ಬೆಲ್ಲ, ಇನ್ನೊಂದು ಬೆಲ್ಲ ಉಂಡೆ ಬೆಲ್ಲ ಅಲ್ಲೆಲ್ಲೋ ಬಾಕ್ಸಲ್ಲ.
ಉದ್ಯೋಗ ಬೆಲೆ ತಿನ್ನಬೇಕೇನು?
ಬೇಡ ಬೇಡ, ಇನ್ನೂ ಎರಡು ಬಾಕ್ಸ್ ಅವೇ ಖಾಲಿ ಆಗಲಿ ರೀ. ಕೇಳ್ಬೇಕು ತಾನೆ ನೀವು ನನ್ನ, ಇದೆಯೋ ಇಲ್ವಾ ಖಾಲಿನ ಅಂತ. ಸಕ್ಕರೆ ಹಾಕೊಂಡಿದ್ದು.
ಯಾಕಂದ್ರೆ ಅರ್ಧ ಕುಡ್ದ ಮಾತ್ರ.
ಹಾಂ,
ಅರ್ಧ ಕುಡಿದೆ ಮಾತ್ರ.
ಕುಡ್ದಲ್ಲ ರಾತ್ರಿ ಅರ್ಧ ಮಾತ್ರನಾ?
ಅದೇ ಅರ್ಧಿಯ.
ಅರ್ಧನೇ ಹೇಳ್ದು,
ಅರ್ಧ ಕುಡಿದವಾ.
ಅದು ಅರ್ಧ ಅರ್ಧ ಒಂದೊಂದು.
ನಮ್ಮ ಮನೆಯವ್ರಿಗೆ ಇವಾಗ ಟೀ ಕೊಟ್ಟಾಯಿತು. ಅವ್ರು ಟೀ ಕೊಟ್ಟ ಮೇಲೆ ನೆಕ್ಸ್ಟ್ ಕೆಲಸ ಅವ್ರು ಅಂತ ತಂದ ತಕ್ಷಣ. ಆಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಎಲ್ಲ ನೀರು ಹಾಕ್ಕೊಂಡು ಬಾಳೆಕಾಯಿ ಕಟ್ ಮಾಡ್ಕೊಬಿಟ್ಟು ಒಗ್ಗರಣೆ ಹಾಕೊಬಿಟ್ರೆ ತೀರ್ತನ ಕೆಲಸ. ಬಾಳೆಕಾಯಿ ಒಳ್ಳೆ ಚೆನ್ನಾಗಿರೋ ಬಾಳೆಕಾಯಿ ತಂದಿದ್ದಾರೆ, ಫ್ರೆಶ್ ಆಗಿ ದೊಡ್ಡ ದೊಡ್ಡದು ಬಾಳೆಕಾಯಿ ಚೆನ್ನಾಗಿದೆ ಅಲ್ಲ. ಅದಕ್ಕೆ ಒಂದೇ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಸಾಕು, ಕಡಲೆಕಾಳೆಲ್ಲ ಹಾಕ್ತೀವಲ್ಲ ಜೊತೇಲಿ, ಇದೇ ಬೇಜಾನು. ಏನು ಎಷ್ಟೆಷ್ಟು ತಿನ್ನೋಕ್ಕಲ್ವಾ, ಸ್ವಲ್ಪ ಸ್ವಲ್ಪಕ್ಕೇನು ಸುಮ್ಮನೆ ಏನಕ್ಕೆ ಎರಡು ಬಾಳೆಕಾಯಿ ವೇಸ್ಟ್ ಮಾಡಿ ಅರ್ಧ ತಿಂತಿ, ಅದರಲ್ಲಿ ಮಿಕ್ಕತ್ತೆ, ಅದನ್ನ ತಿನ್ನಲ್ಲ, ಮತ್ತೆ ವೇಸ್ಟ್ ಮಾಡಿ ಈಚೆಗೆ ಹಾಕ್ತೀವಿ. ಅದಕ್ಕೆ ಲಿಮಿಟಾಗಿ ಎಷ್ಟು, ಅಯ್ಯೋ ನಮ್ಮನೇಲಿ ನಿಜವಾಗ್ಲೂ ಊಟಕ್ಕೆ ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಾಯಿರ್ತೀವಿ. ಯಾಕೆ ಅಂತಂದರೆ ಅದು ಮಾಡ್ತೀವಿ ಎಲ್ಲರಿಗೂ ಅಡುಗೆ ಅಂತ, ಕರೆಕ್ಟಾಗಿ ಯಾರು ಬಂದು ಈ ಟೈಮ್ ಕರೆಕ್ಟಾಗಿ ತಿನ್ನಲಿಲ್ಲ ಅಂದರೆ ಅದೆಲ್ಲ ವೇಸ್ಟು. ಅದಕ್ಕೆ ಒಂದು ಬಾಳೆಕಾಯಿ ಹಾಕಿ ಕಡಲೆಕಾಳು ಸ್ವಲ್ಪ ಜಾಸ್ತಿ ಹಾಕಿದೆ ಅಲ್ವಾ, ಸಾಕಾಗುತ್ತೆ. ಅದನ್ನೇ ಗೊಜ್ಜು ಮಾಡಿಬಿಡ್ತಂದರೆ ಚಪಾತಿಗೆ ಸೂಪರ್ ಕಾಂಬಿನೇಷನು. ದೋಸೆ ಇಡ್ಲಿಗೆಲ್ಲ ಬಾಳೆಕಾಯಿನೇ ನಮ್ಮನೆ ಜಾಸ್ತಿ ಸ್ವಲ್ಪ ಯೂಸ್ ಮಾಡ್ತೀವಿ, ಆಲೂಗೆಡ್ಡೆ ಎಲ್ಲ ಯೂಸ್ ಮಾಡಲ್ಲ. ಪಲ್ಯದಲ್ಲಿ ಬಂದು ಕಡಲೆಕಾಳು ಬಾಳೆಕಾಯಿ ಹಾಕಿ ಮಾಡೋದು. ಏನು ಬುಜ್ಜಿ ಬೇಬಿನ ಏಳಿಸ್ಬೇಕು ಈಗ, ಬೇಗ ಬೇಗ ಹಾಕ್ಕೊಟ್ಬಿಟ್ಟು ಏಳಿಸ್ರೆ ಬುಜ್ಜಿ ಬೇಬಿ ಅವ್ರ ತಾತ ಪಾಪ ಎಲ್ಲ ರೆಡಿ ಮಾಡಿಕೊಡ್ತಾರೆ, ಬಗ್ಗದೇ ಇಲ್ಲ ಅಂತಾನೆ. ಏಯ್ ಬಿಡು ತಾತ, ನಾನೇ ಮತ್ತೆ ಸ್ನಾನ ಮಾಡ್ಕೊಳ್ತೀನಿ, ನಾನೇ ಬ್ರಷ್ ಮಾಡ್ತೀನಿ, ನಾನೇ ಎಲ್ಲನೂ ಮಾಡ್ಕೊತೀನಿ ಅಂತ ಮಾಡ್ತಾನೆ. ಅವ್ನಿಗೇನು ಮಾಡೋಕ್ಕೆ ಬರಲ್ಲ ಕರೆಕ್ಟಾಗಿ. ಅವ್ರ ತಾತನಂತೂ ಮುಟ್ಸೋದೇ ಇಲ್ಲ. ಅಲ್ಲಿಗೆ ಏಳಿಸೋಕೆ ಹೋದ್ರು ಅವ್ರ ತಾತ, ನಮ್ಮ ಅಮ್ಮಮ್ಮ ಯಾಕೆ ಬಂದಿಲ್ಲ, ಅಮ್ಮಮ್ಮ ಬಂದು ಏಳಿಸ್ತದೆ ಬಿಡು ಹೀಗೆಲ್ಲ ಹೇಳ್ತಾರೆ. ನಾನು ಹೋಗ್ಬಿಟ್ಟು ಬುಜ್ಜಿ ಬಾಯ್ ಬುಜ್ಜಿಮ್ಮ ಏಳು ಅಂದ್ರೆ ಸಾಕು, ಹಾಂ ಗುಡ್ ಮಾರ್ನಿಂಗ್ ಅಮ್ಮಮ್ಮ ಅಂದ್ಕೊಂಡು ಎದ್ಬಿಡ್ತಾನೆ. ಅದೇ ಅವ್ರ ಅಮ್ಮ, ಅವ್ರ ಅಪ್ಪ, ಅವ್ರ ತಾತ ಎಷ್ಟು ಕೂಗಲಿ ಆ ಮಲಗಿರತ್ತವಿಂದ ಹೇಳೋದಿಲ್ಲ. ಸುನೀಲ್ಗಂತೂ ಇನ್ನೂ ಮುದ್ದು, ಯಾಕೆಂದರೆ ಸುಮ್ಮನೆ ನಾನು ಹೊಡೆಯಲ್ಲ ಬೈಯಲ್ಲ, ಆದರೂ ಕೂಡ ಎದ್ಬಿಡ್ತಾನೆ, ಬುಜ್ಜಿಮ್ಮ ಏಳು ಅಂತಾರೆ. ಅವ್ನಿಗೆ ನನ್ನ ಮೇಲೆ ಪ್ರೀತಿ ಅಷ್ಟೇ ಭಯನೂ ಇದೆ, ಅಮ್ಮಮ್ಮ ಹೊಡೆದ್ಬಿಡ್ತಾಳೆ ಬೈದ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಸ್ವಲ್ಪ ಶಿಸ್ತು ಜಾಸ್ತಿ, ಹಾಗಾಗಿ ಎದ್ಬಿಡ್ತಾನೆ.
ಬೇಳೆಕಾಳು ಉಪ್ಸಾರು ಉಪ್ಸಾರು
ರೀ ಅದು ಅದು ಕೆಮಿಕಲ್ಲೇ ಕಣ್ರಿ. ಹ್ಞೂ ಅಲ್ವಾ, ನನಗೆ ಉಪ್ಸಾರು ತಿನ್ನಿ ಜಾಸ್ತಿ.
ಇಲ್ಲ ಬರೀ ಉಪ್ಸಾರು ಅರ್ಧ ಬೆಳೆದ್ರೆ ಅನ್ನ ಅದು ಮಾತ್ರ ತಿನ್ಕೊಂಡು ತಿನ್ಕೊಂಡು ಅಷ್ಟೇ ನಿಜ.
ಹ್ಞೂ ಹ್ಞೂ ರಾಗಿ ಮುದ್ದೆ ಜೀವನ ಮಾಡಬೇಕು ಗುಡ್ ಬಾಯ್ ಥರ.
ನಿಜ ನಿಜ. ಏನು ಏನು ಕೇಳಂಗಿಲ್ಲ.
ಅದು ಇದು ಅಂತ ಕೇಳಬಾರ್ದು, ಏನೇನು ಕೇಳೋಂಗಿಲ್ಲ.
ತಿನ್ಕೊಂಡ್ರೆ ಅಲ್ಲಿ ಗೇ ಗೇಕ್ ಹೋದವಾಗ ಭತ್ತ ಚೆನ್ನಾಗಿ.
ಹಾಂ, ಏ ಇಲ್ಲ, ಮಟನು ಚಿಕನು ಮತ್ತು ಬೇಡದೇ ಇರೋ ಫುಡ್ಗಳು ಅದು ತಿಂದರೆ ಶಕ್ತಿ ಬಂದ್ಬಿಡೋದೇನ್ರಿ?
ಬೇಡ ತಿನ್ನಿ ಹಾಕ್ತೀನಿ, ಬೇಕಾದವು ಬತ್ತವ.
ಹ್ಞೂ, ಯಾವುದೆಲ್ಲ ಕೆಮಿಕಲೇ. ನಾನು ಮನೇಲಿ ಮಾಡ್ಕೊಡ್ತೀನಲ್ಲ ಅದೊಂದೇ ನಿಮ್ಗೆ ಕರೆಕ್ಟ್ ಊಟ. ನಿಮಗೆ ಹೊರಗಡೆ ತಿಂತಿರಲ್ಲ. ನಮ್ಮ ಮನೇಲಿ ಏನಾದ್ರು ಯೂಸ್ ಮಾಡ್ತೀವಿ ಹೇಳಿ? ನಮ್ಮ ಮನೆಯವ್ರಿಗೆ ಬೆಲ್ಲ ಬೆಲ್ಲದ ಪೌಡ್ರಿಂದ ಟೀ ಮಾಡಿಕೊಟ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ವಂತೆ. ಉಂಡೆ ಬೆಲ್ಲದೆಲ್ಲ ನಾನು ಹೇಳ್ದೆ ಬೆಲ್ಲಕ್ಕೆಲ್ಲ ಕೆಮಿಕಲ್ ಹಾಕ್ತಾರೆ ಅಂತ. ಬೆಲ್ಲಕ್ಕೆ ಹೆಂಗೆ ಕೆಮಿಕಲ್ ಹಾಕ್ತಾರೆ, ಸಕ್ಕರೆಗೆ ಹೆಂಗೆ ಕೆಮಿಕಲ್ ಹಾಕ್ತಾರೆ ಅಂತ ಕೇಳ್ತಾರೆ ಕ್ವಶನ್. ಇನ್ನೇನು ತಿಂದು ಜೀವನ ಮಾಡೋದು ಅಂತ. ಹಿಂದಿನ ಕಾಲದಲ್ಲಿ ಎಲ್ಲ ಚೆನ್ನಾಗಿ ಬೆಳೀತಿದ್ರು, ಆರೋಗ್ಯವಾಗಿ ಚೆನ್ನಾಗಿರ್ತಿತ್ತು. ಈಗ ನಾವು ಬೆಳೆಯೋ ಭತ್ತದಲ್ಲಿ, ಬೆಳೆಯೋ ರಾಗಿಯಲ್ಲಿ, ಬೆಳೆಯೋ ಕಾಳಲ್ಲಿ ಅದರಲ್ಲೂ ಕೂಡ ಕೆಮಿಕಲ್ಲೇ. ಅದಕ್ಕೆ ನಾವು ಹೇಳ್ದಾಗ ಇನ್ನೇನು ತಿಂದು ಜೀವನ ಮಾಡೋದು ಹೇಳಿ. ಅವ್ರ ಕ್ವಶನ್ ಒಂಥರ ಚೆನ್ನಾಗೇ ಇದೆ, ಉತ್ತರ ನಮ್ಮ ಹತ್ರ ಇಲ್ಲ ಅಷ್ಟೇ. ಇದನ್ನು ನಾನು ಒಳಗಡೆ ತೊಳೆದು ತೊಳೆದು ಇಟ್ಬಿಡೋದು, ಕೈ ಸಿಗದಾಗ ಬಟ್ಟೆ ತಗೊಂಡು ಇಳ್ಕೊಕ್ ಹೋಗೋದು, ಇದೇ ನನ್ನ ಕೆಲಸ.
ಎಣ್ಣೆ ಎರಡು ಇಟ್ಕೊಂಡು ಏನಕ್ಕೆ ಇದು ಎರಡು ಬಿಟ್ಕೊಂಡು ಎಣ್ಣೆ ಎರಡು
ಅದು ಒಂದು ಪಾಪುಗೆ ಹರಳೆಣ್ಣೆ, ಒಂದು ಕೊಬ್ಬರಿ ಎಣ್ಣೆ.
ರಾತ್ರಿ ರಾತ್ರಿ
ರಾತ್ರಿ ಹಾಕಿ ನೀವು ನೀರು ಕಾಯಕ್ಕೆ ಇಡ್ಬೇಕನ್ರಿ, ಬಕೆಟಲ್ಲಿರೋ ನೀರು ಬೋಚಿಗೆ ಶೈಲು ನೀರು ಕಾಯಿಸ್ಬೇಕು. ರಾತ್ರಿ ಕೈ ಎಣ್ಣೆ ಮೈಗೆ, ಹರಳೆಣ್ಣೆ ಮೈಗೆ, ಹೊಟ್ಟೆಗೆಲ್ಲ ಹಚ್ಚಿದೆ, ಸ್ವಲ್ಪ ಅಳ್ತಾ ಇದೆ ಅಂತ. ತಲೆಗೆ ಕೊಬ್ಬರಿ ಎಣ್ಣೆ ಕಾಯಿಸ್ಬಿಟ್ಟು ಹಚ್ಚಿದೆ. ಪಾಪುಗೆ ಎರಡೆರಡು ಥರ ಎಣ್ಣೆ ಹಚ್ಬೇಕು. ಅವನಿಗೆ ಕಾಲಿಗೆ ಸ್ವಲ್ಪ ಹೊಟ್ಟೆ ಎಲ್ಲಕ್ಕೂ ಹರಳೆಣ್ಣೆ ಹಚ್ತಾ ಇರ್ತೀನಿ. ತಲೆಗೆ ಮಾತ್ರ ಕೊಬ್ಬರಿ ಎಣ್ಣೆನೇ, ಪ್ಯೂರ್ ಕೊಬ್ಬರಿ ಎಣ್ಣೆ. ಮುಖಕ್ಕೆ ತಲೆಗೆಲ್ಲ ಕೊಬ್ಬರಿ ಎಣ್ಣೆ. ಅಂದರೆ ಮಕ್ಕಳಲ್ವಾ, ಶೀತ ಆಗ್ಬಿಟ್ರೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೋಡಿ ಹಚ್ಬೇಕು. ಸುಮ್ಮ ಸುಮ್ಮನೆ ಡೈರೆಕ್ಟ್ ತಲೆಗೆಲ್ಲ ಹರಳೆಣ್ಣೆ ಹಚ್ಚೋಕ್ಕಾಗಲ್ಲ. ಚೆನ್ನಾಗಿ ಕಾಯಿಸಿ ಅದನ್ನು ಬೆ ಸ್ವಲ್ಪ ಆರಿರಬೇಕು, ಸ್ವಲ್ಪ ಬೆಚ್ಚಗೆ ಮಾಡಿ ಆಮೇಲೆ ಹಚ್ಬೇಕು. ಕಾಯಿಸ್ದನೂ ಹಚ್ಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡು ಹಚ್ಬಾರ್ದು, ಚೆನ್ನಾಗಿ ಕಾಯಿಸ್ಬೇಕು ಹರಳೆಣ್ಣೆ ಬಂದು. ಅದು ಹುಷಾರಿಲ್ಲ ಅಂದರೂ ರಾತ್ರಿ ಹತ್ತು ಹತ್ತುವರೆಲಿ ಅವನಿಗೆಲ್ಲ ಹಚ್ಬಿಟ್ಟೆ. ಆರಾಮಾಗಿ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಬಿಟ್ಟು ಅವ್ನು ಅಳ್ತಾನೆ ಅಂತ ಹೊಟ್ಟೆಗೆಲ್ಲ ಎಲೆ ಅಂಟಿಸಿ, ಎಲೆನ ಸ್ವಲ್ಪ ಬಿಸಿ ಮಾಡಿ ಹೊಟ್ಟೆಗೆ ಅಂಟಿಸಿ ಆರಾಮಾಗಿ ರಾತ್ರಿ ಮಲಗಿದ್ದಾರೆ ಅಮ್ಮ ಮಗ ಇಬ್ಬರು. ಈಗ ಅವ್ರು ನೀರು ನೀರು ಉಯ್ಬೇಕು. ಬರ್ಬಾನ್ರಿ.
ಹಾಂ.
ಪಲ್ಯಕ್ಕೆಲ್ಲ ಮಸಾಲೆ ಎಲ್ಲ ಹಾಕಾಯ್ತು. ಬುಜ್ಜಿ ಬಬ್ಬಿರಿ ಏಳಿಸಿ ವಾಶ್ರೂಮಿಗೆ ಕಳಗಿಸಿ ನಂತರ ನಾನು ಚಪಾತಿ ಬೇಕೋ ಪೂರಿ ಬೇಕೋ ಕೇಳಿಬಿಟ್ಟು ಮಾಡಿಕೊಡ್ಬೇಕು. ಅಂದರೆ ಪಲ್ಯ ಬೇಯ್ತಾ ಇರಲಿ, ಅವ್ನು ಹೋಗಿ ಏಳಿಸ್ಬಿಟ್ಟು.
ಮಾಡಬೇಕು. ಇದನ್ನು ಮುಚ್ಚಿಬಿಟ್ಟು ಹೋಯ್ತು ಅಂದರೆ ಸುರಿದೋಗ್ಬಿಡ್ತಾರೆ ಅಷ್ಟರಲ್ಲಿ. ಹಿಂಗೆ ಬಿಟ್ಟು ಹೋಗ್ತೀನಿ, ಬೇಯ್ತಾ ಇರಲಿ. ಬುಜ್ಜಿ ಬೇಬಿದು ಸ್ನಾನನೂ ಆಯಿತು. ಬುಜ್ಜಿ ಬಾ, ನಿಂಗೆ ಪೂರಿನ ಚಪಾತಿನ? ಪೂರಿನ ಕೇಳ್ತಾನೆ. ಓ ಪೂರಿನೇ ಮಾಡ್ತಿದ್ದೆ, ನಿನ್ನ ಫೇವ್ರೇಟ್ ನನಗೂ ಗೊತ್ತಲ್ಲ. ಗೋಧಿ ಪೂರಿ ನಮ್ಮನೆ ಯಾವಾಗಲೂ ಪೂರಿ ಮಾಡ್ಕೊಡ್ತೀವಿ, ಎಲ್ರಿಗೂ ಮಾಡ್ಕೊಡ್ತೀವಿ ತಿನ್ನಬೇಕು ಅಂದಾಗ. ನಾನು ಜಾಸ್ತಿ ತಿನ್ನೋದಿಲ್ಲ, ನಮ್ಮ ಅಂದರೆ ನಮ್ಮ ಮನೆಯವ್ರಿಗೆ ಬುಜ್ಜಿಗೆ ಅಂದರೆ ಇಷ್ಟ. ಈಗ ಅವರಿಬ್ರಿಗೂ ಕೂಡ ಪೂರಿನೇ ಮಾಡ್ಕೊಡ್ತಾ ಇರೋದು. ನನಗೆ ಶೈಲಿಗೆಲ್ಲ ಮಾಮೂಲಿ ಚಪಾತಿ ಮಾಡ್ಕೊಡ್ತೀನಿ ನನ್ನ ಮಗನಿಗೆಲ್ಲ. ಅವ್ರ ತಾತ ಮಗನಿಗೆ ಪೂರಿ ಮಾಡ್ಕೊಡೋದು ಅವ್ರು ಅದೇ ಇಷ್ಟ. ಗೋಧಿ ಪೂರಿ ನಾವು ಯಾವಾಗಲೂ ಮೈದಾ ಯೂಸ್ ಮಾಡಲ್ಲ ಮನೇಲಿ, ಮತ್ತು ಮೈದಾ ಪೂರಿನೂ ಕೂಡ ಮಾಡೋದಿಲ್ಲ. ಯಾಕೆ ಗೋಧಿ ಪೂರಿನೂ ಕೂಡ ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಗೊತ್ತಾ. ಮೈದಾ ಪೂರಿ ನಾವು ಒಂದು ತಿಂತೀವಿ ಅಂದವರು ಗೋಧಿ ಪೂರಿನ ಮೂರು ತಿಂತೀರ, ಚೆನ್ನಾಗಿರುತ್ತೆ ತುಂಬಾ ಟೇಸ್ಟು. ತೋರಿಸ್ತೀನಿ ನೋಡಿ. ಗೋಧಿ ಪೂರಿ ಮಾಡಿ ಹೆಂಗೆ ಬರುತ್ತೆ ಅನ್ನೋದು. ಉಬ್ಕೊಳ್ಳುತ್ತೆ, ಬೇಕು ಅಂದರೆ ಬೇಯಿಸ್ಕೋಬೋದು.
ನೋಡ್ತೇವೆ ಇರು ಸ್ವಲ್ಪ ಸ್ವಲ್ಪ ಆರೋಗ್ಯ ಏನು ಮಾಡೋದು.
ನಮ್ಮ ಮಗನಿಗೆ ನಮ್ಮ ಮನೆಯವ್ರಿಗೆ ಸ್ನಾನ ಮಾಡಿಸ್ತಾರಲ್ಲ, ಇವತ್ತು ಹೇಳೋದು ಮಾತು ಕೇಳಿದ್ದಾನೆ, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಅಲ್ಲ ನಾನು, ಹಾಗಾಗಿ.
ಸ್ವಲ್ಪ ಇದು
ತೇವನ ಬಿಡಿ, ಏನಿಲ್ಲ, ಬೆಚ್ಚಗಾಗದ ಡ್ರೈ ಆಗದ ರಾತ್ರಿ ಹಾಕಿರೋದಲ್ವ.
ಇರು ಇರು ಸ್ವಲ್ಪ
ಹಿಂದಕ್ಕೆ ಇಡೀರಿ.
ಸ್ವಲ್ಪ ಇರಲಿ, ಏನಿಲ್ಲ ಇರು ಅಲ್ಲೇ
ಎಲ್ಲಿ? ಅಯ್ಯ ಹೋಗ್ರಿ, ಇಲ್ಲ ಕಣ,
ಇಲ್ಲ ಸುಮ್ಮನೆ ಸ್ವಲ್ಪ
ಅದು ಕೋ ಚಳಿ ಆಯ್ತಿರೋದು ಅಷ್ಟೇ, ತ್ಯಾವ ಇಲ್ಲ ಕಣ.
ಸ್ವಲ್ಪ ಸುಮ್ಮನೆ
ಏನು ಮೊಮ್ಮಗನ ಬೆಚ್ಚಗೆ ಮಾಡಿ ಹಾಕ್ಬೇಕಾ? ಹಾಕಿ ಹಾಕಿ. ನಿಮಗೆ ಪೂರಿನ ಚಪಾತಿನ?
ಏನೋ ಮಾಡೋದು
ಏ ಹೇಳ್ರಿ, ಪರವಾಗಿಲ್ಲ, ಚಾಯ್ಸ್ ಮಾಡಿರಿ.
ಯಾಕೆ
ಏನಿಲ್ಲ ಕಷ್ಟ ಏನಿಲ್ಲ, ಎರಡೂ ಒಂದೇ. ಚಪಾತಿ ಪೂರಿ ಎರಡೂ ಒಂದೇ.
ಯಾವ್ದಾಯ್ತದ ಮಾಡು ಸುಮ್ಮನೆ.
ಎರಡನ್ನೂ ಮಾಡ್ತೀನಿ, ಚಪಾತಿನೂ ಮಾಡ್ತೀನಿ ಪೂರಿನೂ ಮಾಡ್ತೀನಿ. ಈಗ ಮೊಮ್ಮಗ ತಾತ ಇಬ್ಬರು ಮೊದಲು ತಿನ್ಕೋಗೋರಲ್ವಾ, ಕೇಳಿದ್ ಮಾಡ್ಕೊಡ್ತೀನಿ.
ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಹೋಗಿ ಸ್ವಲ್ಪ
ಏನಾಯಿತು?
ಊಟ ಬೇಕಾದ್ರೆ
ಡಾಕ್ಟ್ರ್ ತೋರಿಸ್ಬೇಕು ತಾನೆ ರಾತ್ರಿನೇ, ಮತ್ತೆ ರೆಸ್ಟ್ ಮಾಡಿ
ಕೊಡ್ತೀನಿಲ್ಲ ಕೊಡ್ತೀನಿಲ್ಲ ಸ್ವಲ್ಪ ಬರ್ತೀನಿ ಕೊಡ್ತೀನಪ್ಪ ಬರ್ತೀನಿ.
ಬಿಡಿ ಸಾಕು ನಡ್ರಿ ಆಯ್ತಾ. ರಿಮೋಟ್ ಕೊಟ್ಬಿಟ್ಟು ಬರ್ಬೇಕು ತಾನೆ, ಆ ಮೊದಲು ಅವ್ನು ಮಾಡೋ ಕೆಲಸನ ಮಾಡ್ಬೇಕು ತಾನೆ. ಎದ್ದು ತಗೋಬೇಕು ಅನ್ನೋದಿಲ್ಲ ಅವನು, ಎಲ್ಲನೂ ಕೆಲ್ಸಕ್ಕೆ ಇರ್ಸ್ಕ ನನ್ನನ್ನು ಕೆಲ್ಸಕ್ಕೆ ಇಸ್ಕೊಂಡಿದ್ದೀರಾ ಅಂತ ಕೇಳ್ತಾನೆ ಅವನೇ. ನಮಗೆಲ್ಲ ಕೆಲಸ ಹೇಳ್ತಾನೆ, ನಮ್ಮನ್ನೇ ಕೇಳ್ತಾನೆ ಕೆಲ್ಸಕ್ಕೆ ಕುಂತವನೇ.
ಕೊಡ್ತೀವಿ
ರಿಮೋಟ್ ಅವ್ರ ತಾತನೇ ಕೇಳ್ತಾನೆ ನೋಡಿ, ರಿಮೋಟ್ ಕೊಟ್ಬಿಟ್ಟು ಹೋಗುತ್ತಾತ ಅಂತ
ಎಲ್ಲ ಕೊಡ್ತೀವಿ ಕೊಡ್ತೀವಿ ತಗೋಬೇಕು ಎಲ್ಲ ಮಾತ್ರ ಮುಂದಕ್ಕೆ ರಿಮೋಟು
ನನ್ನನ್ನೇ ಹೇಳ್ತಾನೆ. ನನ್ನನ್ನು ನಾನು ಒಂದು ಮಾತು ಹೇಳಂಗಿಲ್ಲ, ನಾನು ಕೆಲ್ಸಕ್ಕೆ ಇಸ್ಕೊಂಡಿದ್ದೆ ಅಮ್ಮ ಅಂತ ಕೇಳ್ತಾನೆ. ನಮ್ಮಲ್ಲಿ ಅಸಿಸ್ಟೆಂಟ್ ಆಗಿರ್ಸ್ಕೊಂಡಿನಿ ಅಂತಾನೆ ಇವನೇ ಈಗಲೇ.
ಸಾಯಂಕಾಲ ಜೋರ್ದಾರ್ ಈ ಚಡ್ಡಿ ಇರಲಿ. ಹಾಂ ಹಾಂ.
ಇವತ್ತು ನಮ್ಮ ಮನೆಯವರು ಫುಲ್ ಫ್ರೀ ಮನೇಲಿರ್ತಾರೆ. ಅವರಿದ್ದರು ಎಲ್ಲ ಓಡಾಡ್ಕೊಂಡು ಸ್ವಲ್ಪ ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ಅವರು ಬೆಳಗ್ಗೆ ಹೊಂಟೋಯ್ತು ಅಂದರೆ ಗೊತ್ತಲ್ಲ ನಮ್ಮ ಪರಿಸ್ಥಿತಿಗಳು. ಅವರಿದ್ರಂತೂ ಮನೇಲಿ ನನಗೆ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಈಗ ಮಗಳು ನೀರು ಕಾಯಿಸ್ಕೊಡೋದು, ಮಗಳಿಗೆ ನೀರು ತೋಡ್ಕೊಡೋದು ಎಲ್ಲ ಮಾಡ್ತಾರೆ. ಅಂದರೆ ಶೈಲಿಗೆ ಸೋಲಾರ್ ನೀರು ಮತ್ತು ಗೀಸರ್ ನೀರು ಅಂದರೆ ಸೋಲಾರಲ್ಲಂತೂ ಬಿಸಿಲು ಬರೋದೇ ಇಲ್ಲ ಕರೆಕ್ಟಾಗಿ, ಸ್ವಲ್ಪ ಬೆಚ್ಚ ಬೆಚ್ಚಗಿರ್ತವೆ. ಇನ್ನು ಅದನ್ನು ಬಿಟ್ಟರೆ, ಏ ಕುಷ್ಮಾ ಸೌಂಡ್ ಕಡಿಮೆ ಮಾಡು, ಕಡಿಮೆ ಮಾಡು, ವೀಡಿಯೋ ಮಾಡ್ತಾಯಿದ್ದೀನಿ, ಕೇಳಿಸ್ತಾ? ಮಾಡು, ಮ್ಯೂಟ್ ಮಾಡ್ಬಿಟ್ಟು ನೀನು ಸೌಂಡ್ ಕಡಿಮೆ ಮಾಡ್ಬೇಕು ಮಗನ, ನೀನು ಡೈರೆಕ್ಟ್ ಸೌಂಡ್ ಕೊಟ್ಬಿಡ್ತೀಯಾ. ಗ್ಯಾಸ್ ಮೇಲೇ ಕಾಯಿಸಿ ಅವಳಿಗೆ ಸ್ವಲ್ಪ ಪಾಪಗೆ ಶೈಲಿಗೆ ಎಲ್ರಿಗೂ ತಲೆ ಸ್ನಾನ ಮಾಡಿಸೋದು. ಗೀಸರ್ ನೀರಂತೂ ಯೂಸೇ ಮಾಡ್ತಿಲ್ಲ. ಗೀಸರ್ ತಂದು ಫಿಟ್ ಮಾಡ್ತೀವಿ, ಗೀಸರ್ ಆನೇ ಮಾಡಲ್ಲ. ಅಂದರೆ ಸೋಲಾರ್ಲಿ ಈಗ ಸ್ವಲ್ಪ ಬಿಸಿಲಿದ್ರೆ ಬೆಚ್ಚ ಬರ್ತಾ ಇರ್ತಲ್ವ, ಹಂಗಾಗಿ ಅದನ್ನೇ ಹಾಕ್ಕೊಳ್ತಾ ಇರ್ತೀವಿ. ನೋಡಿ ಗೋಧಿ ಪುರಿ ಹೇಗಿದೆ ಅಂತೇಳಿ. ದಯವಿಟ್ಟು ಜಾಸ್ತಿ ಮಕ್ಕಳಿಗಾಗ್ಬೋದು, ಪುರಿ ಪ್ರಿಯರಿರ್ತಾರೆ ನೋಡಿ. ಇದು ಉಬ್ಬುತ್ತೆ, ಎಲ್ಲ ಉಬ್ಬುತ್ತೆ, ಚೆನ್ನಾಗಿ ಬೇಯುತ್ತೆ. ಕರೆಕ್ಟಾಗಿ ಹದವಾಗಿ ಬೇಯಿಸ್ಕೊಂಡು ಮಾಡ್ಕೊಳ್ತು ಅಂತಂದರೆ ಗೋಧಿ ಪುರಿ ತುಂಬ ಚೆನ್ನಾಗಿ, ಆಮೇಲೆ ಟೇಸ್ಟು ಒಂದು ಆರೋಗ್ಯಕ್ಕೆ ಓಕೆ. ಆರೋಗ್ಯ ಪೂರ ಇವತ್ತು ಬರೀ ಆರೋಗ್ಯ. ನಾನು ಹಿಂಗೆ ಅಂದು ಒಂದು ಬೈಸ್ಕೊತೀನಿ. ಸುನೀಲ್ ಹಂಗೆ ಅಂದರೆ ಅಯ್ಯೋ ನಮ್ಮ ಮನೇಲಿ ಯಾಕಪ್ಪ ಹಿಂಗೆ ಆಡ್ತಾರೆ, ಅದನ್ನು ತಿನ್ನಬೇಡ ಇದನ್ನು ತಿನ್ನಬೇಡ, ಇದು ಹಾಕ್ಬೇಡ ಅದು ಹಾಕ್ಬೇಡ ಅಂದ್ಕೊಂಡು ಅಂತ ಹೇಳ್ತಾ ಅವ್ರಿಗಂತೂ ಸ್ವಲ್ಪ ಒಂದಿಷ್ಟು ಕನ್ಫ್ಯೂಸನ್ ನಮ್ಮ ಸುನೀಲ್ಗೆ. ಅವತ್ತು ನನ್ನ ತಂಗಿ ಜೊತೆ ಹೇಳ್ತಾಯಿದ್ದಾರೆ ಯಾವಾಗಲೂ ಮತ್ತೆ ಹಿಂಗೇನೆ ಅದು ಮಾಡಬೇಡಿ ಇದು ಮಾಡಬೇಡಿ ಇದು ತಿನ್ನಬೇಡಿ ಅದು ತಿನ್ನಬೇಡಿ ಅಂತ ಹೇಳ್ತಾನೆ ಇರ್ತಾರೆ ಅಂತ. ಅವ್ರಿಗೇನು ಗೊತ್ತು, ಅವರೆಲ್ಲರ ಹೆಲ್ತ್ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಹಂಗೆ ಮಾಡ್ತೀನಿ ಅಂತ ಅನ್ನೋದು. ಹೆಲ್ತ್ ಇಂಪಾರ್ಟೆಂಟ್. ಯಾಕೆ ನನಗೆ ಅದ್ರ ವ್ಯಾಲ್ಯೂ ಗೊತ್ತಾಗ್ಬಿಟ್ಟಿದೆ, ಹೆಲ್ತ್ ವ್ಯಾಲ್ಯೂ ನನಗೆ ಗೊತ್ತಾಗ್ಬಿಟ್ಟಿದೆ. ನಾನಿಷ್ಟು ಮಾಡ್ತಾನೆ ನನ್ನ ಹೆಲ್ತಿಗೆ, ಇನ್ನು ಮುಂದೆ ಮಕ್ಕಳ ಭವಿಷ್ಯ ಹೆಂಗೆ ಅಂತ ಅನಿಸ್ಬಿಟ್ಟಿದೆ. ಈಗ ಚಿಕ್ಕ ಮೊಮ್ಮಗನ ಹತ್ರ ಹೋಗೋರೆ ನಮ್ಮ ಮನೆಯವರು, ದೊಡ್ಡ ಮೊಮ್ಮಗನೆಲ್ಲ ರೆಡಿ ಮಾಡಿಬಿಟ್ಟು ಅವನು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ ಜೊತೆ ಟೈಮ್ ಪಾಸ್ ಮಾಡೋದು ನಮ್ಮ ಮನೆಯವರು. ಕುಷ್ಮಾ ಹಾಕೊಡ್ಲೆ ತಿಂತೀಯ ಪೂರಿನಾ? ತಿನ್ಸ್ಕೊಡ್ಬೇಕಾ ತಿಂತೀಯ? ನೋಡಿ ತಿನ್ಸ್ಕೊಡ್ಬೇಕು, ಅವನು ತಿನ್ನೋ ಮಾತೇ ಇಲ್ಲ. ಬುಜ್ಜಿ ಬೇಬಿಗೆ ತಿಂಡಿ ರೆಡಿ.
ಪೂರಿ ಮತ್ತು ಕಡಲೆಕಾಳು, ಬಾಳೆಕಾಯಿ ಹಾಕಿ ಗೊಜ್ಜು ಸೂಪರಾಗಿ ರೆಡಿಯಾಗಿದೆ.
ಅವ್ರು ಕೇಳ್ಬಿಟ್ರೆ
ಹಾಂ,
ಹಾಂ, ಫೋನ್ ಮಾಡ್ತಾಳೆ.
ಪದ್ಮ ಇಲ್ಲ, ಫೋನ್ ಎತ್ತಲಿಲ್ಲ.
ಅದೇ ಫ್ರೆಂಡ್ಗೆಲ್ಲ ಫೋನ್ ಮಾಡು.
ಮಾಡ್ತೀನಿ.
ಕೂಡ ಅವಳು ಮಾಡ್ತಾಳೆ. ಖಾಲಿ ಬಿದ್ದರೆ ಅದು ಎತ್ತಾಕ್ಬಿಡ್ತಾನೆ.
ಏನ?
ಅದು ಬೇಕಾದವು ತರಕ ಮಾತ್ರೆಯ ನಿಮ್ಮದು ಅಲ್ಲಿ ಬಿಸಾಕ್ತೀನಿ, ತಗೋಗಿ.
ಇಲ್ಲ ಇಲ್ಲ, ಬೇಡ. ಮಾತ್ರೆ ತರಬೇಕು ಇವತ್ತು ನಾನು ರೆಗ್ಯುಲರಾಗಿ ತಗೊಳ್ಳೋ ಅಂದರೆ ಅದೆಲ್ಲ ಈಗ ಬೇರೆ ಮಾತ್ರೆ ಬರ್ತಾರೆ ನನಗೆ ಅವತ್ತು ಹೋಗಿದಾಗ.
ಯಾರು ಬೇರೆ ಮಾತಾಡೋದ?
ಅವರನ್ನೇ ಹಾರ್ಮೋನ್ಸು ತೋರಕ್ಕೆ ಹೋಗಿದ್ನಲ್ಲ ಅವರು, ನಾನು ಹೋದ ತಿಂಗಳು ಹೋಗಿದ್ನಲ್ಲ ಆಗಲೇ ಬರೆದ್ರು.
ಹಾಂ,
ಅಂದರೆ ಇನ್ನೂ ಈ ಮಾತ್ರೆ ಐತಲ್ಲ ಇದನ್ನೇ ಕಂಟಿನ್ಯೂ ಮಾಡಿ.
ಇಲ್ಲ ಅಲ್ಲಿ ತಗೋವಾಗ ಅಲ್ಲೇ ತಗೋಬೇಕಾ?
ಇಲ್ಲ, ಇಲ್ಲೇ ಅಪೋಲೋ ಫಾರ್ಮಸಿಲಿ ಸಿಗ್ಬೋದು ಮೋಸ್ಟ್ಲಿ.
ಮಾತ್ರೆ ಮಾಡ್ತಾರೆ ಯಾವ್ದು ಬುಜ್ಜಿ?
ಮಾತ್ರೆಗಳೇ ಮಾತ್ರೆಗಳು, ಅದೇ ಒಂದು ಇದಾಗ್ಬಿಟ್ಟಿದೆ ನನಗೆ. ನನ್ನದು ಡೈಲಿ ರೆಗ್ಯುಲರಾಗಿ ತಗೊಳ್ಳೋ ಮೆಡಿಷನ್ ಖಾಲಿಯಾಗಿದೆ. ಅದನ್ನು ಸ್ಟ್ರಿಪ್ ಪೀಸ್ ಹಾಕಿದೆ. ನಮ್ಮ ಮನೆಯವ್ರು ಕೇಳ್ತಾರೆ ಬೇಕಾ ಅಂತ. ಮತ್ತು ಮಾತ್ರೆನ ಚೇಂಜ್ ಮಾಡಿದ್ರು ನನಗೆ ಹಾರ್ಮೋನ್ಸ್ ಮಾತ್ರೆ ಒಂದು ತಿಂಗಳೇ ಆಯಿತು ಚೇಂಜ್ ಮಾಡಿ. ನಾನು ಆಗ್ತಾನೆ ತಗೊಂಡಿದ್ದೆ, ಅದು ಎರಡು ತಿಂಗಳಿಗೆ ಒಂದು ಸೀಟ್ ದೊಡ್ಡ ಸೀಟ್ ಬರೋದು. ಹಾಗಾಗಿ ನಾನು ಅದು ತೀರಲಿ, ಅದು ಸ್ವಲ್ಪ ಕಾಸ್ಟ್ಲಿ, ಒಂದೂವರೆ ಸಾವಿರ ರೂಪಾಯಿ ಮಾತ್ರೆ ಹಾಕಿಸಿ ಅದು.
ಬಾರ
ಅದಾದಮೇಲೆ ಇದನ್ನು ತಗೊಳ್ಳೋಣ ಅಂತಂದ್ಬಿಟ್ಟು ತಗೊಂಡಿರಲಿಲ್ಲ. ಈಗ ಇವತ್ತು ರಾತ್ರಿ ಖಾಲಿಯಾಗಿದೆ, ಇವತ್ತು ಮಾರಿದರೆ ಅದು ಒಂದು ದಿನ ಮಿಸ್ ಮಾಡೋಂಗಿಲ್ಲ. ಊಟ ಮಿಸ್ ಮಾಡಿದ್ರು ಡಾಕ್ಟ್ರ್ ಹೇಳೋದು ಆ ಮಾತ್ರೆ ಮೆಡಿಷನ್ ಮಿಸ್ ಮಾಡೋಂಗಿಲ್ಲ. ಇನ್ನೊಂದು ಪೂರಿ ಮಾಡಿಬಿಟ್ಟು
ನೀರು ಕಾದು ಕೊಡ್ಕೊಡ. ಹಾಂ,
ಶೈಲಿಗ ಕೇಳಿ ಅವಳನ್ನ ತಗೊಳ್ಳಿ, ಅವನು ಕೊಡಿ, ಬುಜ್ಜಿಗೆ ಕೊಟ್ಟಿರ್ರಿ, ಬರ್ತೀನಿ ನಾನು ಅಲ್ಲಿಗೆ.
ಇಲ್ಲ.
ಅವನು ನಾನೇ ತಿನ್ನಿಸ್ಬೇಕು, ಇನ್ನು ಯಾರೂ ತಿನ್ಸಂಗಿಲ್ಲ, ಅವ್ರ ತಾತನೂ ತಿನ್ಸಂಗಿಲ್ಲ. ಕೊಟ್ಟಿರಿ, ಆಡ್ತಾ ಇರುತ್ತೆ. ಇನ್ನೊಂದು ಪೂರಿ ಮಾಡ್ಬಿಟ್ಟು ಬರ್ತೀನಿ ಅವನಿಗೆ ಮತ್ತೆ ಬಾಕ್ಸ್ ಹಾಕೋಕ್ಕೆ ಮೂರು ಪೂರಿ. ಅದರಲ್ಲಿ ಮಕ್ಕಳಿಗೆಲ್ಲ ಶೇರ್ ಮಾಡಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಆದಷ್ಟು ಜಾಸ್ತಿನೇ ಹಾಕ್ತೀನಿ ಅವನಿಗೆ.
ಕೊಡ.
ಮಕ್ಕಳಿಗೆಲ್ಲ ಶೇರ್ ಮಾಡ್ಕೊಂಡು ತಿನ್ನಬೇಕಲ್ಲ, ಅದನ್ನು ಹೇಳ್ಕೊಡ್ತೀವಿ. ತಗೊಂಡು ಹೋಗ್ತೀಯಲ್ಲ ಮಕ್ಕಳಿಗೆ ಶೇರ್ ಮಾಡಪ್ಪ. ಯಾರ್ಯಾರಿಗೆ ಮಾಡಿದೆ ಅವ್ನು ಹೇಳೋದೇ ಇಲ್ಲ. ಬೈತೀವಿ ಅಂತ ಆಗ ಹೇಳ್ದೆ, ಬೈಯಲ್ಲ. ಮಕ್ಕಳಿಗೂ ಶೇರ್ ಮಾಡು ಕೇಳ್ತಾರಲ್ಲ, ಶೇರ್ ಮಾಡು, ನೀನು ಶೇರ್ ಮಾಡ್ಕೊಂಡು ತಿನ್ನು ಅಂತಲೇ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಶೇರ್ ಮಾಡ್ದೇ ಏನು ತಿನ್ನೋದು? ಅವ್ರ ಮನೇಲಿ ಏನು ತಂದಿರ್ತಾರೆ, ಇವ್ರ ಮನೇಲಿ ಏನು ತಂದಿರ್ತಾರೆ ಅಂದರೆ, ಹಾಗಾಗಿ ಶೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಮಕ್ಕಳು. ಆದರೆ ಜಾಸ್ತಿ ಶೇರ್ ಮಾಡೋಕೆ ಬಿಡಲ್ಲ ಸ್ಕೂಲ್ಗಳಲ್ಲೆಲ್ಲ. ಯಾಕೆಂದರೆ ಆ ಮಕ್ಕಳ ಫುಡ್ ಅವ್ರಿಗೆ ತಿನ್ನಿಸ್ತಾರೆ, ಯಾವುದನ್ನು ಚಾಕ್ಲೇಟ್ ಇದೆಲ್ಲ ತಗೊಂಡೋಗಿ ಕೊಡೋಂಗಿಲ್ಲ. ಸ್ನ್ಯಾಕ್ಸ್ ಟೈಮಲ್ಲೂ ಅಷ್ಟೇ, ಅದು ಇದು ಬೇರೆ ಏನು ತೊಗೊಂಡೋಗಿಲ್ಲ. ಕುರ್ಕುರೆ ನಾವು ಕೊಡೋದೇ ಇಲ್ಲ, ಆದರೂ ಕೊಡೋಂಗಿಲ್ಲ. ಅದು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಸ್ಕೂಲ್ಗಳಲ್ಲೆಲ್ಲ ಬುಜ್ಜಿ ಬೇಬಿಗೋಸ್ಕರ. ಓಕೆ, ಇದೇ ತುಂಬ ದೊಡ್ಡದಾಯಿತು ವೀಡಿಯೋ ಅಂದ್ಕೊಳ್ತೀನಿ. ನಾನು ಈ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋಲಿ ಸಿಗ್ತೀನಿ. Okay, bye.